ಗ್ರಾಮದೊಳಗ ಅರಕೇರಿಯ ಗ್ರಾಮದ ಗುಡ್ಡದ ಮೇಲೆ ಕಲ್ಲಿನ ಗದ್ದಿಗೆಯನ್ನು ಮಾಡಿ ಮುಳ್ಳಿನ ಹಾಸಿಗೆಯನ್ನ ಮಾಡಿ ಅಂತರ್ಲೆ ಕಂಬಳಿಯ ಡೇರೆಯನ್ನು ಹೊಡೆದು ಘೋರವಾದಂತ ತಪವನ್ನ ಗೈದು ಸಾಕ್ಷಾತ್ ಭಗವಂತನನ್ನೇ ಧರೆಗಿಳಿಸಿರ್ತಕ್ಕಂಥ ಕಾಮಧೇನು ಕಲ್ಪವೃಕ್ಷಿ ಸ್ವರೂಪಿಯಾದ ಯೋಗಿನಾದ ಅಮೋಘ ಸಿದ್ದೇಶ್ವರರ ದಿವ್ಯ ಅಡಿದವರುಗಳಲ್ಲಿಯೂ ಕೂಡ ಅನಂತ ಅನಂತ ನಮನಗಳನ್ನು ಸಮರ್ಪಿಸಿಕೊಂಡು ಯಾವ ಇವತ್ತಿನ ದಿನ
ಹೌದಪ್ಪ. ಅಂತರ್ಲೆ ಗೈದಿರ್ತಕ್ಕಂಥ ಹೌದು ಹೌದಪ್ಪ. ಹೌದೌದು ಸಮರ್ಪಿಸಿಕೊಂಡು ಇವತ್ತಿನ ದಿನ ಏನ್ ಮಾಡ್ಬೇಕಂತ ಮಾಡ್ರಿಪ್ಪ?
ಯಾವ ಈ ದಂದರ್ಗಿ ಗ್ರಾಮದೊಳಗ ತೋಟದ ವಸ್ತಿಯೊಳಗ ವಸ್ತಿಯನ್ನು ಹೊಡೆದಿರ್ತಕ್ಕಂಥ ತಾಯಿ
ಹೌದು. ತಾಯಿ ಯಾರು? ನನ್ನ ಜಗನ್ಮಾತೆ.
ಆ ಜಗನ್ಮಾತೆ ಲಕ್ಷ್ಮೀದೇವಿಯ ಪವಿತ್ರ ಪಾದಕ್ಕೂ ಸುಧಾ ಅನಂತ ಅನಂತ ಭಕ್ತಿಯ ನಮನಗಳನ್ನು ಸಮರ್ಪಿಸಿಕೊಂಡು ಯಾವ ಆ ಲಕ್ಷ್ಮೀದೇವಿಯ ಜಾತ್ರಾ ನಿಮಿತ್ತವಾಗಿ ಆಗಮಿಸಿರ್ತಕ್ಕಂಥ
ಸಮರ್ಪಿಸಿಕೊಂಡು ಯಾರಪ್ಪ?
ಯಾವ ಆ ದಂದರ್ಗಿ ಗ್ರಾಮದ ಗುರು ಹಿರಿಯರಲ್ಲಿ ಮತ್ತು ಆ ಸುತ್ತಮುತ್ತಲಿನ ಹಳ್ಳಿಗಳಿಂದ ಬಂದಿರತಕ್ಕಂಥ ಎಲ್ಲಾ ಗುರು ಹಿರಿಯರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ ಇನ್ನ ಈ ಒಂದು ಕಾರ್ಯಕ್ರಮಕ್ಕೆ ಯಾವ್ಯಾವ ಊರಿಂದ ಹಾಡ್ಕಿ ಮೇಳ ತರ್ಸ್ಯಾರ,
ಹೌದು. ಹೌದೌದು. ಸಮರ್ಪಿಸುತ್ತಾ ಹೌದು. ಈಗಾಗಲೇ ನಮ್ಮ ದಂದ್ರಿಗೆ ಗುರುಗಳು ಹೇಳ್ಯಾರ.
ಆ ಯಾವ್ಯಾವ ಮೇಳ ಇವತ್ತಿನ ದಿನ ಹಾಡ್ಕಿ ಮಾಡ್ತಾರಂತಕ್ಕಂಥ ವಿಚಾರವನ್ನೆಲ್ಲ ನಮ್ಮ ದಂದರ್ಗಿ ಗುರುಜಿಯವರು ಹೇಳ್ಯಾರ.
ಹೌದು. ಹೇಳ್ಯಾರಿಪ್ಪ.
ಅದನ್ನೇನು ಬಹಳ ಒತ್ತು ಕೊಟ್ಟು ಹೇಳುವಂತ ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ಲ.
ಯಾವ ಇದೇ ಸ್ವಗ್ರಾಮದ ಬೀರಲಿಂಗೇಶ್ವರ ಗಾಯನ ಸಂಘ ದಂದರ್ಗಿ, ಈ ದಂದರ್ಗಿ ಗ್ರಾಮದ ನಮ್ಮ ಶ್ರೀಶೈಲಣ್ಣ ಮಿಲಿಟ್ರಿ ಒಳಗೆ ಸೇವೆಯನ್ನು ಸಲ್ಲಿಸಿ ಇವತ್ತಿನ ದಿನ ಬೀರಲಿಂಗೇಶ್ವರರ ಸೇವೆಯನ್ನು ಮಾಡ್ಲಕತ್ತಾರ.
ಹೌದು. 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 ಹೌದಪ್ಪ. ಹೌದು. ಹೌದು ಹೌದಪ್ಪ, ಮಾಡ್ಲಾಕ್ತಾರಲ್ರಿ.
ಆ ಇನ್ನೊಂದು ಮೇಲೆ ಯಾವ್ದಪ್ಪ ಅಂತ ಕೇಳಿದ್ರೆ ಯಾವ ಬಸವನ ಬಾಗೇವಾಡಿ ತಾಲೂಕ ಟಕ್ಕಳಕಿ ಗ್ರಾಮದ ಕರಿಸಿದ್ದೇಶ್ವರ ಗಾಯನ ಸಂಘ ನಮ್ಮ ಬೀರು ಅಣ್ಣನ ಸಂಘ.
ಹೌದಪ್ಪ. ಹೌದಪ್ಪ, ಬೀರು ನನ್ನ ಸಂಘ.
ಇನ್ನು ಇವು ಎರಡೂ ಸಂಘಗಳು ಇವತ್ತ ಹೊತ್ತು ಮುಳುಗುತ್ತನ ಆ ಮಾಡುವಂತ ಕಾರ್ಯಕ್ರಮದೊಳಗ ಹಾಡುವಂತ ಹಾಡಿನೊಳಗಾಗ್ಲಿ, ಮಾತಾಡುವಂತ ಮಾತಿನೊಳಗಾಗ್ಲಿ, ಬರೆದಿಟ್ಟಿರ್ತಕ್ಕಂಥ ಸಾಹಿತ್ಯದೊಳಗಾಗ್ಲಿ, ಆ ಬಾರ್ಸಾಡ್ತಕ್ಕಂಥ ಈ ಒಡ್ಡಿ ವರ್ಗ ಶಿವಸ್ಥಾನದೊಳಗಾಗ್ಲಿ ಏನೇ ಲೋಪದೋಷಗಳಾದರೂ ಕೂಡ ಆ ಹಂಸ ಪಕ್ಷಿ ಮುಂದೆ ಹಾಲು ಮತ್ತು ನೀರನ್ನ ಕೂಡಿಸಿಟ್ಟಾಗ ಆ ಹಂಸ ಪಕ್ಷಿ ಅನ್ನುವಂಥದ್ದು ಏನ್ ಮಾಡ್ತವಪ್ಪ ಅಂತ ಕೇಳಿದ್ರ ಬರೇ ಹಾಲನ್ನು ಸ್ವೀಕಾರ ಮಾಡಿ ನೀರನ್ನು ಹೆಂಗ ಬಿಡ್ತದ ನೋಡ, ಹಂಗ ನಮ್ಮಲ್ಲಿ ಇರ್ತಕ್ಕಂಥ ತಪ್ಪುಗಳನ್ನು ತಟ್ಟಿ ಬದಿಗೊತ್ತಿ
ಹೌದಪ್ಪ. ಹೌದೌದು. ಹೌದೌದು. ಹೌದು. ಹೌದು, ಬದಿಗೊತ್ತಿ. ಹೌದಪ್ಪ. ಹೌದು. ಏನ್ ಮಾಡ್ತದ್ರಪ್ಪ? ಬಿಡ್ತದ ನೋಡು. ಬದಿಗೊತ್ತಿ ಸರಿ ಅಂತಕ್ಕಂಥ ಸ್ವೀಕಾರ ಮಾಡ್ಬೇಕಂತ ಹೇಳಿ
ಇವು ಎರಡೂ ನಿಮ್ಮ ಮಕ್ಕಳು ಅಂತ ಹೇಳಿ ತಿಳ್ಕೊಂಡ ನಮ್ಮಲ್ಲಿರ್ತಕ್ಕಂಥ ತಪ್ಪನ್ನು ಒತ್ತಟಿ ಬದಿಗೊತ್ತಿ ಒಪ್ಪನ ಹೊತ್ತು ಮುಳುಗುತನ ಸ್ವೀಕರಿಸ್ತೀರ ಅಂತ ಹೇಳಿ ತಿಳ್ಕೊಂಡು ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ ಆ ಇನ್ನೊಂದು ಮಾತು ಹೆಂಗಪ್ಪ ಅಂತ ಕೇಳಿದ್ರ
ಹೌದಪ್ಪ. ಸಮರ್ಪಿಸುತ್ತಾ ಹೆಂಗ್ರಿಪ್ಪ ಇನ್ನೊಂದು ಮಾತ?
ನಮ್ಮ ದಂದರ್ಗಿ ಸರ್ ನಮ್ಮನ್ನು ಒತ್ತಟ ಒಯ್ದು ಬಹಳ ಮ್ಯಾಗ ದೊಡ್ಡ ಗಿಡದಾಗ ಕುಂದ್ರಸ್ಯಾರ ಕರೆ, ಅಷ್ಟು ದೊಡ್ಡವ್ರು ನಾವಲ್ಲ.
ಕುಂಡ್ರಸ್ಯಾರ. ಹೌದೌದು. ಅಲ್ಲ ಅಲ್ಲ.
ಯಾಕಂತ ಕೇಳಿದ್ರ ನಾವು ಬರೇ ಇದನ್ನ ಮಾತಾಡೋದು ಒಂದೇ ಮಾಡ್ತಿರ್ಬೇಕು.
ಹೌದು. ಹೌದು.
ನಮ್ಮ ದಂದರ್ಗಿ ಸರ್ ಹಂಗಲ್ಲ,
ಎರಡು ಮಾಡ್ತಾರಪ್ಪ ಅವರು.
ಹಾ, ಹಾಡೋದು ಮತ್ತು ಬಾರಿಸೋದು, ಸಾಹಿತ್ಯ ಬರೀದು.
ವಾಲ್ಗಾನು ಬಾರ್ಸೇನೆ, ದಿಮ್ಮನು ಬಾರಿಸ್ತಾರ, ತಾಳನು ಬಾರಿಸ್ತಾರ, ಮತ್ತ ಹಾಡು ಹಾಡ್ತಾರ.
ಹೌದ್ ಹೌದಪ್ಪ. ಹೌದ್ ಹೌದ್ ಹೌದ್ರಿ. ಹೌದು. ಹೌದ್.
ಇದು ಎಲ್ಲದಕ್ಕಿಂತ ಹೆಚ್ಚಿಗೆ ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರ, ಯಾವ ನಮ್ಮ ಭವ್ಯ ಭಾರತ ಭಾರತಾಂಬೆಯ ಸೇವೆಯ ಸಲುವಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟು ಆ ಗಡಿಯೊಳಗ ಕೈಯೊಳಗ ಬಂದೂಕ್ ಹಿಡ್ಕೊಂಡು ಗಡಿ ಕಾಯುವುದಂದ್ರೆ ಸಾಮಾನ್ಯದಾಗದಲ್ಲ.
ಏನ್ ಮಾಡ್ಯಾರಪ್ಪ ಹೆಚ್ಚಿಗೆ? ಮುಡುಪಾಗಿಟ್ಟು ಅದನ್ನ ಸೇವೆ 18 ವರ್ಷ ಮುಗಿಸಿ
ಜೀವ ಕೈಯಾಗ ಹಿಡ್ಕೊಂಡ ಸೇವೆ ಮಾಡ್ಬೇಕಾಕ್ಕದ.
ಹೌದಪ್ಪ. ಹೌದ್ ಹೌದ್ ಹೌದ್ರಿ.
ಆ ಒಂದು ಎರಡು ಗುಂಡಿಗಿದ್ದವ್ರಿಗೆ ಕೆಲಸ ಆಗುದಿಲ್ಲ, ಅದು
ಕೆಲಸ ಎಲ್ಲ ಡಬಲ್ ಗುಂಡಿಗೆ ಬೇಕ್ರಿ.
ಹತ್ತು ಹತ್ತು ಗುಂಡಿಗಿದ್ದವ್ರಿಗೆ ಮಾತ್ರ ಗಡಿಯೊಳಗ ನಿಂತು ವೈರಿಗೆ ವೈರಿ ಎದೆ ಕೊಟ್ಟ ಈ ದೇಶವನ್ನು ಕಾಯ್ಬೇಕಾದ್ರೆ ಅಂತ ಒಂದು ಸಣ್ಣ ಕೆಲಸ ಅಲ್ಲ, ಅಂತ ಒಂದು ಹುದ್ದೆ ಒಳಗಿದ್ದು ಅದು ನಮಗ ಬಹಳ ಹೆಮ್ಮೆ ಅದ.
ಹೌದು. ಹೌದೌದು. ಹೌದೌದಪ್ಪ. ಹೌದ್ ಹೌದೌದ್ರಪ್ಪ.
ಇನ್ನು ನಮ್ಮ ದಂದರ್ಗಿ ಗುರುಗಳಿಗೆ ಕೂಡ ನಮ್ಮ ಸಂಘದ ವತಿಯಿಂದ ನಮಸ್ಕಾರಗಳನ್ನ ಸಮರ್ಪಿಸುತ್ತಾ
ಹೌದ್. ಸಮರ್ಪಿಸುತ್ತಾ
ಮತ್ತೊಂದು ಮಾತು ಹೇಳಿದ್ರು ಅವರು.
ಏನ್ ಹೇಳಿದ್ರಪ್ಪ ಮತ್ತೊಂದು ಮಾತಾ?
ಇನ್ನು ನಮ್ಮ ಬಳ್ಳಾವೂರು ರಾಘು ಸರ್ ಬಂದಾರ, ಅವರು ಅಲ್ಲಿ ತಮ್ಮ ಊರಾಗ ಹಾಡಿಕೆ ನಡೆದಂತ ಸಂದರ್ಭ ಒಳಗೆ ಏನ್ರ ಸ್ವಲ್ಪ ಹೆಚ್ಚ ಕಮ್ಮಿ ಆದ್ರೂ ನೋಡ್ಕೊಂಡು ಹೋಗುವಂತ ಗುರುಗಳದಾರ.
ಹೌದು. ಹೌದ್. ಹೌದು.
ನಮಗೇನ ಶಾಣೆ ಅದಾರ ಖರೆ.
ಹೌದು.
ಇವತ್ತಿನ ದಿನ ಏನು ಕುಸ್ತಿ ಹಿಡಿತಾರೋ, ಏನು ಸಡ್ಡು ಹೊಡಿತಾರೋ,
ಹೌದ್. ಹಾ, ಹೌದು ಹೌದಪ್ಪ.
ಏನು ಪ್ರಶ್ನೆ ಕೇಳ್ತಾರೋ, ಏನ ಯಾವಾಗರ ವಿಷಯ ಇಡ್ತಾರೋ,
ಹೌದು. ಇಡ್ತಾರೋ ಇದನ್ನ ಕೇಳ್ಯಾರ.
ಯಾಕತ್ತಂದ್ರ
ಹೌದಪ್ಪ.
ಗಡಿ ನೋಡಿ ಕುಸ್ತಿ ಹಿಡಿಬೇಕಾಕದಲ್ಲಿ.
ಹೌದು ಹೌದಪ್ಪ.
ಆ ದಂದರಿಗೆ ಸರ್ ಜೋಡಿ ಕುಸ್ತಿ ಹಿಡಿಬೇಕಾದ್ರ ನಮಗೂ ಡಬಲ್ ಗುಂಡಿಗೆನೆ ಬೇಕಾಕತ್ತಮ್ಮ ಇಲ್ಲಿ.
ಹೌದು. ಹೌದೌದು.
ಯಾಕಂತ ಕೇಳಿದ್ರ ನಮ್ಮ್ಯಾಗ ಏನೋ ಅಪೇಕ್ಷೆ ಐತೆ ಸರ್, ಹಂಗ ಕರ್ಕೊಂಡು ಹೋಗ್ತಾರ, ಹಂಗ ಹೋಗೋನು ಅನ್ನುವಂತ ಮಾತು ಹೇಳ್ಯಾರ.
ಹಾ, ಹೌದು. ಹೇಳ್ಯಾರ.
ಆ ನಮ್ಮದೇನು ವಿನಂತಿ ಅದಪ್ಪ ಅಂತ ಕೇಳಿದ್ರ,
ಏನ್ರಿಪ್ಪ ನಿಮ್ಮ ವಿನಂತಿ?
ಕೂರ್ಗಿ ಅಂತೂ ನೀವು ಕೊಳ ಕಟ್ಟಿರಿ,
ಕಟ್ಟಾರ ಗುರುಗಳು.
ಮತ್ತ್ಯಾಕೆ ಸುಮ್ಮನೆ ನಮಗ ಮಂಡಿ ಮ್ಯಾಗ ಕೈ ಇಡ್ಲಾಕ್ ಹಚ್ತೀರಿ?
ಹಾ ಹಾ, ಹೌದಪ್ಪ.
ಟೈಮೇ ಭಾಳ ಆಗಿತ್ತಲ್ಲ, ಸುಮ್ಮೊಂದು ಏನಾರ ಒಂದು ವಿಷಯ ಇಟ್ಟಿದ್ರಿ ಅಂದ್ರ ಸಾಗ ಹಾಕಿತ್ತದು ಇರ್ಲಿ.
ಹೌದು. ಇರ್ಲಿ.
ಏನೋ ನಮ್ಮ ತಮ್ಮನ ಸರಿ ಅಂತ ಹೇಳಿ ತಿಳ್ಕೊಂಡು ಎರಡು ಅಣ್ಣ ತಮ್ಮರು ಮೇಳದಾವು.
ಹೌದು ಹೌದಪ್ಪ.
ಆ ರಾಘು ಸರ್ ಅಂದ್ರೆ ಬೇರೆ ಅಲ್ಲ, ದಂದರ್ಗಿ ಶ್ರೀಶೈಲ್ ಗುರುಗುಜಿ ಅವರು ಬೇರೆ ಅಲ್ಲ.
ಹೌದೌದು.
ಆ ಏನೋ ಒಂದು ವಿಷಯ ಇಟ್ಟ ನಡ್ಸ್ಕೊತ ಹೋರಿ ಅಥವಾ ಪ್ರಶ್ನೆನೇ ಕೇಳ್ತೀರಿ ಅನ್ನೋಂಥ ಮಾತು ಹೇಳ್ಯಾರ.
ಹೌದ್. ಹೇಳ್ಯಾರಪ್ಪ.
ಯಾಕಪ್ಪ ಅಂತಂದ್ರ ಪ್ರಶ್ನೆ ಏನು ಬ್ಯಾಡಿಲ್ಲಿ, ಯಾಕೆ ಪ್ರಶ್ನೆ ಅದು ಹೊರತು ಹೆಂಗಪ್ಪ ಅಂತ ಕೇಳಿದ್ರ, ಆ ಬುಕ್ ಏನು ಗಾರ್ಡನ್ ಬುಕ್ ಇರ್ತಾರಲ್ಲ, ಹೊಸ ಕಿತ್ತಾಡಿದ್ರು ದಂಡ ಹೆತ್ಲಾರ ಮಾತಾಗ್ತದ.
ಹೌದ್, ಬ್ಯಾಡ ಬ್ಯಾಡ್ರಿಪ್ಪ. ಹಾ, ದಂಡಿ ಹತ್ತದಿಲ್ಲಪ್ಪ. ಹೌದು.
ಇನ್ನ ಏನಾದ್ರೂ ವಿಷಯ ಚರ್ಚೆ ಮಾಡ್ರಿ ಅಂತಂದ್ರ ಒಂದೆರಡು ವಿಷಯ ಇಡೋನು.
ಹಾ, ಹೌದು. ಹೌದು.
ಎಷ್ಟು ಭಗವಂತ ನಮಗ ಅಷ್ಟು ಬೆಳೆಸೋದದ.
ಬುದ್ಧಿ ಕೊಟ್ಟ ನೋಡು ಹಾ, ನೀವೇ ಹಾಕ್ರತ್ತ ಪ್ರಶ್ನೆ ವಿಷಯ ಇಡು.
ಅದಕ್ಕ ಯಾಕಪ್ಪ ಅಂತ ಕೇಳಿದ್ರ, ಈ ಒಂದು ಮಾನವ ಜನ್ಮಕ್ಕೆ ಬಂದೇವಪ್ಪ ಅಂತಂದ ಬಳಕ
ಹಾ, ಬಂದೇವಪ್ಪ ಅಂದ ಬಳಕ
ಆ ಶಕ್ತಿಯಿಂದ ಮುಕ್ತಿ ಅದು, ಏನು ಭಕ್ತಿಯಿಂದ ಮುಕ್ತಿ ಅದು.
ಹಾ, ಹೌದು.
ಮನುಷ್ಯನಲ್ಲಿ ಏನದ?
ಏನೈತ್ರಿಪ್ಪ?
ಶಕ್ತಿನೂ ಅದ, ಭಕ್ತಿನೂ ಅದ.
ಎರಡು ಅದ.
ಖರೆ ಶಕ್ತಿಯಿಂದ ಮುಕ್ತಿ ಅದು,
ಏನ ಭಕ್ತಿಯಿಂದ ಮುಕ್ತಿ ಅದು?
ಭಕ್ತಿಯಿಂದ ಮುಕ್ತಿ ಅದು.
ಹೌದು.
ಯಾಕಪ್ಪ ಅಂತ ಕೇಳಿದ್ರ, ಇನ್ನೊಂದು ವಿಷಯ ಯಾವ್ದಪ್ಪ ಅಂತಂದ್ರ, ನೋಡುವಂತದ್ದು ಶ್ರೇಷ್ಠ ಅದು, ಏನು ಮಾಡುವಂತದ್ದು ಶ್ರೇಷ್ಠ ಅದು.
ಹೌದು, ಯಾವ್ದ್ರಿಪ್ಪ? ಹಾ, ಹೌದೌದು.
ನೋಡೋದ್ರಿಂದ ಈ ಜನ್ಮ ಉದ್ಧಾರ ಆಗ್ಬೇಕು,
ಹಾ, ಮಾಡುದ್ರಿಂದ ಜನ ಉದ್ಧಾರ ಆಗ್ಬೇಕು.
ಉದ್ಧಾರ ಆಗ್ಬೇಕು.
ಹೌದಪ್ಪ.
ಅಂದ್ರ ಈಗ ಕೆಲವೊಂದು ಈ ಜನರಲ್ ಮಾತು ಬರ್ತಿರ್ತಾವು.
ಬರ್ತಿರ್ತಾವಲ್ರಿಪ್ಪ.
ಜನರಲ್ ಮಾತನ್ನು ತಟ್ಟು ಬದಿಗೆ ಒತ್ತಿ ಈ ಎರಡೂ ವಿಷಯದೊಳಗ ರಾಮಾಯಣ ಆಗ್ಲಿ, ಮಹಾಭಾರತ ಆಗ್ಲಿ, ಹಾಲುಮತ ಆಗ್ಲಿ, 18 ಆಗ್ಲಿ, ಹಿಂಗ ಏನೋ ಒಂದ್ ಜರ ಹಿಂದ ಆಗಿರ್ತಕ್ಕಂಥ ಪವಾಡಗಳನ್ನ, ವಿಷಯಗಳನ್ನ ನಾವು ಮತ್ತು ನಮ್ಮ ಸರ್ಜೋಡಿ ಕಲಾವಂತರು ಮುಂದೆ ಅವ್ರು ಯಾವ ವಿಷಯ ಹಿಡಿದು ಬಿಡ್ತಾರ ನೋಡು, ಆ ಬಿಟ್ಟಿರ್ತಕ್ಕಂಥ ವಿಷಯ ಗುರುನಾಥ ನಮಗ ಮತಿ ಕೊಟ್ಟಷ್ಟ ಇವತ್ತಿನ ದಿನ ಸೇವೆ ಮಾಡುವುದದ.
ಹೌದು. ಹಾ, ಹೌದು, ಬೆಳೆಸುತ್ತ. ಹೌದು. ಹಾ, ಹೌದಪ್ಪ. ಹೌದೌದು.
ಅದಕ್ಕೆ ಹೆಚ್ಚಿಗೆ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಆ ಟೈಮ್ನು ಬಾಳ ಆಗ್ಯದ್ರಿ.
ಟೈಮ್ ಬಹಳ ಆಗ್ಯದ.
ಹೌದು.
ಯಥಾ ಪ್ರಕಾರ ಒಂದು ಸತ್ಯ ಸುಂದರವಂತ ಚಾಲ್ ಹಾಡಿ ಚಾನ್ಸ್ ನಮ್ಮ ಸರ್ಜೋಡಿ ಕಲಾವಂತರಿಗೆ ಹೋಗ್ತದ.
ಹಾ, ಹೌದಪ್ಪ.
ಸಭಾ ಚಿಕ್ಕದಿದ್ರು ಬಹಳ ಚೊಕ್ಕದ.
ಹೌದೌದು.
ಅದಕ್ಕ ಈ ಎರಡು ಮಕ್ಕಳು ಎಲ್ಲೆಲ್ಲಿ ತಪ್ಪತ್ತಾವು, ಎಲ್ಲೆಲ್ಲಿ ಮೊಳಕಾಲ್ ಮಂಡಿ ಹಚ್ತಾವು, ಅಲ್ಲಿ ಹಿಂದೆ ನೀವು ಬೆತ್ತ ತಗೊಂಡು ಹೊಡಿದ್ ನಿಮ್ಮ ಕರ್ತವ್ಯ ಅದ.
ಹೌದಪ್ಪ. ಹಾ ಹಾ, ಹೌದಪ್ಪ. ಹೌದೌದು.
ಅದಕ್ಕ ಏನೇ ನಮ್ಮಲ್ಲಿ ಇವತ್ತಿನ ದಿನ ಹಾಡುವಂತ ಹಾಡಿನೊಳಗಾಗ್ಲಿ ಅದರೊಳಗೆ ಆಗ್ಲಿ ಏನೇ ಲೋಪದೋಷಗಳಾದ್ರೂ ತಮ್ಮ ಇದು ನೀವು ಮಾಡುವಂತದ್ದು ತಪ್ಪದನ್ನುವಂತ ಮಾತು ನಮ್ಮ ಗುರು ಹಿರಿಯರು ಹೇಳ್ತಾರಂತಕ್ಕಂಥ ಮಾತನ್ನ ಹೇಳಿ ಮಾತಿಗೆ ವಿರಾಮ.
ಹಾ, ಹೇಳಿ. ಹೌದು.